ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರ ಅಂದ್ಕೊಂಡು ಇವತ್ತಿನ ವಿಷಯ ಶುರು ಮಾಡೋಣ ಬನ್ನಿ. ಅಕ್ಷಯ ತೃತೀಯ ದಿನ ಈ ಮೂವರನ್ನು ಪೂಜಿಸಿದರೆ ವರ್ಷ ಪೂರ್ತಿ ನಮಗೆ ಅಷ್ಟೈಶ್ವರ್ಯ ಲಭಿಸ್ತದೆ, ಹಾಗೆ ನಾವು ನೆಮ್ಮದಿಯಿಂದ ಇರಬಹುದು ಅಂತಲೇ ಹೇಳ್ಬೋದು. ಹಾಗೆ ಈ ಮಂತ್ರವನ್ನು ಕೂಡ ಪಠಿಸಿದರೆ ಅಕ್ಷಯ ತೃತೀಯ ದಿನ ತುಂಬಾ ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಹಾಗಾದರೆ ಬನ್ನಿ, ಅದು ಆ ಮೂವರು ಯಾರು, ಹಾಗೆ ಆ ಮಂತ್ರ ಯಾವುದು ಅಂತ ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಅಕ್ಷಯ ತೃತೀಯ ಅಂದರೆ ಕೇವಲ ಶಾಪಿಂಗ್ ಮಾಡೋದಕ್ಕೆ ಅಥವಾ ದಾನ ಮಾಡೋದಕ್ಕೆ ಮಾತ್ರ ಸೂಕ್ತವಾದ ದಿನ ಅಲ್ಲ. ಇಂದು ಈ ಮೂವರ ನಾವು ಪೂಜಿಸಿದರೆ ಪೂಜಿಸುವುದಕ್ಕೂ ಕೂಡ ತುಂಬಾ ಮಂಗಳಕರವಾದ ದಿನ ಅಂತಲೇ ಹೇಳ್ಬೋದು. ಹಾಗಾದರೆ ಆ ಮೂವರು ಯಾರು ಅಂತ ತಿಳಿಯೋಣ, ಹಾಗೆ ಆ ಮಂತ್ರ ಯಾವುದು ಅಂತಲೂ ನೋಡೋಣ. ಅಕ್ಷಯ ತೃತೀಯ ದಿನ ಲಕ್ಷ್ಮೀ ದೇವಿ ಪೂಜೆಗೆ ವಿಶೇಷವಾದ ಒಂದು ಮಹತ್ವವಿದೆ. ಹಾಗೆಯೇ ಈ ಲಕ್ಷ್ಮೀ ದೇವಿಯೊಂದಿಗೆ ಕುಬೇರನನ್ನು ಪೂಜಿಸುವ ಸಂಪ್ರದಾಯವೂ ಕೂಡ ಇದೆ. ಅಕ್ಷಯ ತೃತೀಯ ದಿನ ನಾವು ಯಾವುದೇ ಪುಣ್ಯ ಕಾರ್ಯ ಮಾಡಿದರೂ ಅದರಿಂದ ದೊರೆತ ಪುಣ್ಯ ಎಂದಿಗೂ ನಾಶ ಆಗೋದಿಲ್ಲ ಎನ್ನೋ ಒಂದು ನಂಬಿಕೆ ಇದೆ. ಈ ಕಾರಣಕ್ಕಾಗಿ ಜನರು ಅಕ್ಷಯ ತೃತೀಯ ದಿನದಂದು ಲಕ್ಷ್ಮೀ ದೇವಿಯೊಂದಿಗೆ ಕುಬೇರ ದೇವರನ್ನು ಕೂಡ ಪೂಜಿಸ್ತಾರೆ. ಇದರಿಂದ ವ್ಯಕ್ತಿಯ ಜೀವನದಲ್ಲಿ ಎಂದಿಗೂ ಹಣ ಹಾಗೂ ಸಂಪತ್ತಿಗೆ ಯಾವುದೇ ರೀತಿಯ ಕೊರತೆ ಎದುರಾಗೋದಿಲ್ಲ. ಹಾಗಾಗಿ ಈ ದಿನ ಕುಬೇರ ಮತ್ತು ಲಕ್ಷ್ಮಿಯನ್ನು ಕೂಡ ಪೂಜಿಸ್ತಾರೆ. ಹಾಗಾದರೆ ಈ ಕುಬೇರ ದೇವರನ್ನು ಯಾಕೆ ಪೂಜಿಸಬೇಕು ಅಂತ ನಾವು ತಿಳ್ಕೊಳ್ಳೋಣ ಬನ್ನಿ. ಕುಬೇರ ದೇವನನ್ನು ಸಂಪತ್ತಿನ ಸಂರಕ್ಷಕನೆಂದೇ ಕರೀತಾರೆ. ಕುಬೇರನು ರಾವಣನ ಮಲ ಸಹೋದರ ಅಂತಲೇ ಹೇಳ್ತಾರೆ. ಹಾಗೆ ಕುಬೇರನು ಭಗವಾನ್ ಶಿವನಿಂದ ಐಶ್ವರ್ಯ ಆಗುವ ಒಂದು ವರವನ್ನು ಪಡ್ಕೊಂಡಿರ್ತಾರೆ. ಕುಬೇರನನ್ನು ಸ್ಥಿರ ಸಂಪತ್ತಿನ ಸಂಕೇತವೆಂದು, ಒಡೆಯನೆಂದು ಹೇಳ್ತಾರೆ. ಅಂದರೆ ಯಾವ ವ್ಯಕ್ತಿ ಕುಬೇರ ದೇವನನ್ನು ಪೂಜಿಸ್ತಾರೋ ಅವನು ಸಂಪತ್ತಿಗೆ ಎಂದೂ ಕಡಿಮೆ ಆಗೋದಿಲ್ಲ ಎನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ನಾವು ಅಕ್ಷಯ ತೃತೀಯ ದಿನ ಕುಬೇರ ದೇವನನ್ನು ಕೂಡ ನಾವು ಪೂಜೆ ಮಾಡಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ನಾವು ವರ್ಷ ಪೂರ್ತಿ ಸಂಪತ್ತನ್ನು ನಾವು ಕಾಪಾಡ್ಕೊಬಹುದು, ಹಾಗೆಯೇ ಆ ಸಂಪತ್ತನ್ನು ದ್ವಿಗುಣಗೊಳಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಕುಬೇರನನ್ನು ಇಂದು ಪೂಜಿಸೋಣ. ಎರಡನೇದಾಗಿ ಯಾವ ದೇವರ ನಾವು ಪೂಜೆ ಮಾಡಬೇಕು ಅಂತ ಹೇಳೋಣ ಬನ್ನಿ. ಆವಾಗಲೇ ಹೇಳಿದ್ನಲ್ಲ ಮೂರು ದೇವರು ಅಂತ. ಅದರಲ್ಲಿ ಮೊದಲನೇ ದೇವರು ಬಂದ್ಬಿಟ್ಟು ಕುಬೇರ ದೇವರನ್ನು ನಾವು ಪೂಜಿಸಿದ್ವಿ. ಹಾಗೆಯೇ ಎರಡನೇದಾಗಿ ನಾವು ಪೂಜಿಸಲ್ಪಡುವ ದೇವರು ಬಂದ್ಬಿಟ್ಟು ಲಕ್ಷ್ಮಿ. ಹೌದು, ಈ ಲಕ್ಷ್ಮೀ ದೇವಿಯನ್ನು ನಾವು ಸಂಪತ್ತು ಹಾಗೂ ಸಮೃದ್ಧಿಯ ದೇವತೆ ಅಂತಲೇ ಕರೆಯಲಾಗ್ತದೆ. ಆದರೆ ಈ ಲಕ್ಷ್ಮೀ ದೇವಿಯು ತುಂಬಾ ಚಂಚಲ ಸ್ವಭಾವದವಳು. ಅವಳು ಯಾರೊಂದಿಗೂ ಹೆಚ್ಚು ಕಾಲ ಉಳಿಯಲು ಬಯಸೋದಿಲ್ಲ. ಅದಕ್ಕಾಗಿಯೇ ಅವಳನ್ನು ಸ್ಥಿರವಾಗಿಡಲು ಗಣೇಶನನ್ನು ಲಕ್ಷ್ಮೀ ದೇವಿಯೊಂದಿಗೆ ಪೂಜಿಸಲಾಗ್ತದೆ.
ಏಕೆಂದರೆ ತಾಯಿ ಲಕ್ಷ್ಮೀ ದೇವಿಯು ತನ್ನ ದತ್ತುಪುತ್ರನಾದ ಗಣೇಶನಿಗೆ ನಿನ್ನನ್ನು ಎಲ್ಲಿ ಪೂಜಿಸಲಾಗ್ತದೆಯೋ ಅಲ್ಲಿ ನಾನು ಶಾಶ್ವತವಾಗಿ ನೆಲೆಸುವುದಾಗಿ ವರವನ್ನು ನೀಡಿರ್ತಾಳೆ. ಅದಕ್ಕಾಗಿಯೇ ಲಕ್ಷ್ಮೀ ದೇವಿಯ ಜೊತೆಗೆ ಗಣೇಶನನ್ನು ಯಾವಾಗಲೂ ಪೂಜೆ ಮಾಡ್ತಾರೆ. ಅದಕ್ಕಾಗಿಯೇ ಅಲ್ವಾ ಈ ಲಕ್ಷ್ಮೀ ಪೂಜೆ ದಿನ ಅಂದರೆ ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಕೂಡ ನಾವು ಮೊದಲು ಗಣೇಶನನ್ನು ಅಂದರೆ ವಿಘ್ನ ವಿನಾಶಕ ಗಣೇಶನನ್ನು ಮೊದಲು ಪೂಜೆ ಮಾಡಿ ಆಮೇಲೆ ಬಂದ್ಬಿಟ್ಟು ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ. ಅದಕ್ಕೋಸ್ಕರನೇ ಈ ಕಥೆಯೆಲ್ಲ ತಿಳ್ಕೊಂಡ್ರಿ ಅಲ್ವಾ? ಅದಕ್ಕೋಸ್ಕರನೇ ಅಕ್ಷಯ ತೃತೀಯದಂದು ಈ ಮೂವರ ಪೂಜೆನ ಮಾಡಲಾಗ್ತದೆ. ಅಕ್ಷಯ ತೃತೀಯದಂದು ಗಣಪತಿ ಹಾಗೂ ತಾಯಿ ಲಕ್ಷ್ಮಿಯೊಂದಿಗೆ ಕುಬೇರನನ್ನು ಪೂಜಿಸಿ ಅಕ್ಷಯ ತೃತೀಯ ಶುಭ ದಿನದಂದು ಗಣಪತಿ ಮತ್ತು ಕುಬೇರನನ್ನು ಪೂಜಿಸಬೇಕು. ಈ ದಿನ ಚಿನ್ನ ಖರೀದಿ ಮಾಡೋದಕ್ಕೆ ಅಥವಾ ಯಾವುದೇ ರೀತಿಯ ಒಳ್ಳೆಯ ಕೆಲಸ ಮಾಡೋದಕ್ಕೆ ತುಂಬಾ ಒಳ್ಳೆಯದು. ಹಾಗೆಯೇ ಚಿನ್ನ ಖರೀದಿನೇ ಮಾಡೋದ್ರಿಂದ ಒಂದು ಮಂಗಳಕರ ಅಂತಲೇ ಹೇಳ್ಬೋದು ಅನ್ನೋ ಒಂದು ನಂಬಿಕೆ ಇದೆ. ಒಂದು ವೇಳೆ ನಿಮಗೆ ಚಿನ್ನವನ್ನು ಖರೀದಿಸಲು ಸಾಧ್ಯವಾಗದಿದ್ದರೆ ಬಾರ್ಲಿ ಅಕ್ಕಿ ಅಂತ ಬರುತ್ತೆ ಅಲ್ವಾ? ಹೌದು, ಬಾರ್ಲಿಯನ್ನು ಖರೀದಿಸಬೇಕು. ಅಂದರೆ ಆ ದಿನ ಬಂದ್ಬಿಟ್ಟು ಬಾರ್ಲಿಯನ್ನೇ ಮನೆಗೆ ತೊಗೊಂಬರ್ಬೇಕು. ಯಾಕಂದರೆ ಈ ಬಾರ್ಲಿಯಲ್ಲಿ ವಿಷ್ಣುವಿನ ಸಂಕೇತ ಅಂತಲೇ ಹೇಳ್ತಾರೆ. ಹೌದು, ಅಕ್ಷಯ ತೃತೀಯ ದಿನ ಎಲ್ಲರಿಗೂ ಚಿನ್ನವನ್ನು ಖರೀದಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಲ್ವಾ? ಹೌದು, ಯಾರಿಗೆ ಸಾಧ್ಯ ಆಗುತ್ತೋ ಅಂದರೆ ಹಣವಂತರು ಯಾರಿರ್ತಾರೋ ಅವರು ಚಿನ್ನವನ್ನು ಖರೀದಿಸ್ತಾರೆ. ಆದರೆ ಎಲ್ಲರಿಗೂ ಕೂಡ ಆ ದಿನವನ್ನು ಚಿನ್ನ ಖರೀದಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದ್ದಿದ್ರಲ್ಲಿ ಆ ದಿನ ಬಂದ್ಬಿಟ್ಟು ಸ್ವಲ್ಪ ಚಿನ್ನದ ಬೆಲೆ ಜಾಸ್ತಿನೇ ಇರುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರನೇ ನಾವು ಚಿನ್ನದ ಬದಿಗೆ ಯಾವೆಲ್ಲ ನಾವು ವಸ್ತುವನ್ನು ಅಂದರೆ ಚಿನ್ನದಷ್ಟೇ ಬೆಲೆ ಬಾಳುವಂಥ ಒಂದು ಹಾಗೂ ಮಂಗಳಕರವಾದ ವಸ್ತುಗಳನ್ನು ನಾವು ತರೋದ್ರಿಂದ ನಮ್ಮ ಮನೆಯ ಸಮೃದ್ಧಿಯನ್ನು ನಾವು ಕಾಪಾಡ್ಕೊಳ್ಬೋದು. ಮುಂದೆ ನಾವು ಯಾವ ಮಂತ್ರನ ಹೇಳೋದು ಅಂತ ನಾವು ನೋಡೋಣ ಬನ್ನಿ. ಮೊದಲನೇದಾಗಿ ಬಂದ್ಬಿಟ್ಟು ಸಂಪತ್ತು ಪಡೆಯಲು ಕುಬೇರನ ಮಂತ್ರ. ಓಂ ಶ್ರೀಂ ಓಂ ಹ್ರೀಂ ಶ್ರೀಂ ಓಂ ಹ್ರೀಂ ಶ್ರೀಂ ಕ್ಲೀಂ ವಿತ್ತೇಶ್ವರಾಯ ನಮಃ. ಇದು ಬಂದ್ಬಿಟ್ಟು ಕುಬೇರನಿಗೆ ಹೇಳುವಂಥ ಮಂತ್ರ ಆಗಿದೆ. ಇನ್ನೊಂದು ಸಲ ಹೇಳ್ತೀನಿ. ಓಂ ಶ್ರೀಂ ಓಂ ಹ್ರೀಂ ಶ್ರೀಂ ಓಂ ಹ್ರೀಂ ಶ್ಲೀಂ ಕ್ಲೀಂ ವಿತ್ತೇಶ್ವರಾಯ ನಮಃ. ಇದು ಬಂದ್ಬಿಟ್ಟು ಕುಬೇರನಿಗೆ ಹೇಳುವಂಥ ಒಂದು ಮಂತ್ರ. ನೆಕ್ಸ್ಟ್ ಬಂದ್ಬಿಟ್ಟು ಅಷ್ಟಲಕ್ಷ್ಮಿ ಕುಬೇರ ಮಂತ್ರ ಅಂತ ಒಂದು ಹೇಳಬೇಕು. ಅದು ಬಂದ್ಬಿಟ್ಟು ಓಂ ಹ್ರೀಂ ಶ್ರೀಂ ಕ್ರೀಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮಿ ಮಮ ಗೃಹೇ ಧನಂ ಪುರಯ ಪುರಯ ನಮಃ. ಇನ್ನೊಂದು ಸಲ ಹೇಳ್ತೀನಿ, ಅಷ್ಟಲಕ್ಷ್ಮಿ ಕುಬೇರ ಮಂತ್ರ.
ಓಂ ಹ್ರೀಂ ಶ್ರೀಂ ಕ್ರೀಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮಿ ಮಮ ಗೃಹೇ ಧನಂ ಪುರಯ ಪುರಯ ನಮಃ. ನೆಕ್ಸ್ಟ್ ಬಂದ್ಬಿಟ್ಟು ಪಂಚ ತ್ರಿಡಕ್ಷರ ಮಂತ್ರ. ಇದು ಬಂದ್ಬಿಟ್ಟು ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನ ಧಾನ್ಯಾಧಿಪತಯೇ ಧನ ಧಾನ್ಯ ಸಮೃದ್ಧಿ ದೇವಿ ದಾಪಾಯ ಸ್ವಾಹ. ಇನ್ನೊಂದ್ಸಲ ಹೇಳ್ತೀನಿ ಮಂತ್ರ, ಪಂಚ ತ್ರಿಡಕ್ಷರ ಮಂತ್ರ ಬಂದ್ಬಿಟ್ಟು ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನ ಧಾನ್ಯಾಧಿಪತಯೇ ಧನ ಧಾನ್ಯ ಸಮೃದ್ಧಿ ದೇಹಿ ದಾಪಯೇ ಸ್ವಾಹ. ಈ ಮೂರು ಮಂತ್ರವನ್ನು ನಾವು ಅಕ್ಷಯ ತೃತೀಯ ದಿನ ಪೂಜೆ ಮಾಡೋ ಸಮಯದಲ್ಲಿ ಹೇಳಿದ್ರೆ ತುಂಬಾ ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ಅಕ್ಷಯ ತೃತೀಯದಂದು ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸುವ ವಿಧಾನ ಹೇಗೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಈ ದಿನ ಲಕ್ಷ್ಮೀ ದೇವಿಯ ಆಶೀರ್ವಾದಕ್ಕಾಗಿ ಲಕ್ಷ್ಮೀ ದೇವರು ಮತ್ತು ವಿಷ್ಣುವನ್ನು ಜೊತೆಲಿ ಪೂಜೆ ಮಾಡೋದ್ರಿಂದ ಸಂಪತ್ತು, ಅದೃಷ್ಟ ಹಾಗೂ ಕೀರ್ತಿಯನ್ನು ನಾವು ಪಡ್ಕೋಬೋದು. ಹೌದು, ನಾವು ಕೇವಲ ಲಕ್ಷ್ಮಿ ಅಲ್ದೇ ಜೊತೆಗೆ ವಿಷ್ಣುವಿನ ಪೂಜೆ ಕೂಡ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಸಂಪತ್ತು, ಅದೃಷ್ಟ ಹಾಗೂ ಕೀರ್ತಿ ಪಡೆಯೋದಕ್ಕಾಗಿ ಅಕ್ಷಯ ತೃತೀಯ ದಿನ ಲಕ್ಷ್ಮೀ ದೇವಿಯ ಜೊತೆಗೆ ಗಣೇಶನನ್ನು ಪೂಜೆ ಮಾಡಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸುತ್ತದೆ. ಹಾಗೆ ನಾವು ನೀರು ತುಂಬಿದ ಮಣ್ಣಿನ ಮಡಕೆ ಈ ದಿನ ದಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗೆ ಈ ದಿನ ವಿಷ್ಣು ದೇವನಿಗೆ ಶ್ರೀಗಂಧದ ತುಂಡನ್ನು ಅರ್ಪಿಸಿದರೆ ವೃತ್ತಿಯಲ್ಲಿ ಯಶಸ್ಸು. ಹಾಗೆಯೇ ಅಕ್ಷಯ ತೃತೀಯ ದಿನ ಬಾರ್ಲಿಯನ್ನು ಕೂಡ ದಾನ ಮಾಡುವುದನ್ನು ಮರೆಯಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಹಾಗೆಯೇ ಈ ವಿಡಿಯೋದಿಂದ ನೀವೇನಾದರೂ ಸ್ವಲ್ಪನಾದರೂ ಏನಾದ್ರು ಇನ್ಫಾರ್ಮೇಷನ್ನ ತಿಳ್ಕೊಂಡಿದ್ದೀನಪ್ಪ ಅಂತ ಅಂದಿರ್ತಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವರು ಕೂಡ ಶೇರ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thanks. Next ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಬೇರೆ ಒಂದು ವಿಚಾರವನ್ನು ತಿಳ್ಕೊಳ್ಳೋಣ. ಅಲ್ಲಿಯವರೆಗೂ ನಮಸ್ಕಾರ.